ಕೋಗಿಲು ಪ್ರಕರಣ ನಾವು ನೋಡೋದಾದ್ರೆ ಪಾಕಿಸ್ತಾನ ಬಾಂಗ್ಲಾದೇಶದಿಂದ ವಲಸೆ ಬಂದಂತಹ ಒಂದಷ್ಟು ಉಗ್ರಗಾಮಿಗಳು ಇಲ್ಲಿದ್ದಾರೆ ಎನ್ನುವಂತ ಮಾತನ್ನ ಹೇಳಿದ್ರು. ಸೊ ತಾವ್ ಏನ್ ಹೇಳ್ತೀರಿ?
ಆರ್ ಅಶೋಕ್ಗೆ ಸೆಪ್ರೇಟಾಗಿ ಅವ್ರ ಹತ್ರ ಏನು ಇಂಟೆಲಿಜೆನ್ಸ್ ಇಲ್ಲ, ಅವರೇನು ಒಂದು ಡಿಪಾರ್ಟ್ಮೆಂಟ್ ನಡೆಸ್ತಿಲ್ಲ, ಅವ್ರ ಅಡಿಯಲ್ಲಿ ಏನು NIA ಮಾಹಿತಿ ಕೊಡುವಂಥ ಆ ಒಂದು ರೆಗ್ಯುಲೇಷನ್ ಇಲ್ಲ. ನಾನೇನು ಉಗ್ರಗಾಮಿಗಳು ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಲ್ಲ. ವಿತೌಟ್ ಪಾಸ್ಪೋರ್ಟು, ವಿತೌಟ್ ವೀಸಾ ಬರೋರು ಇದ್ದಾರೆ ಅಂತ ನಮಗೆ ಮಾಹಿತಿ ಇದೆ.
ಯಾರೋ ಬಂದವರೆಲ್ಲ ಟೆಂಟ್ ಹಾಕೊಂಡು ಅಲ್ಲಿ ನಮ್ಗೆ ಸೈಟ್ ಬೇಕು ಅಂತ ಹೇಳಿ ಕುತ್ಕೊಂಡ್ಬಿಟ್ರೆ ರಾಜ್ಯದ ಕತೆ ಏನಾಗ್ಬೇಡ ಅಂತ.
ಅವ್ರನ್ನ ಆ ಜಾಗ ಬಿಟ್ಟು ಖಾಲಿ ಮಾಡೋಕ್ಕೆ ನನ್ಗೆ ಕೂಡ ಪಾಪ ಅನ್ಸುತ್ತೆ, ಅದು ತಪ್ಪು ಅನ್ಸುತ್ತೆ. ಬಟ್ ಅಕ್ರಮವಾಗಿ ಬೇರೆ ಯಾರ್ದೋ ಜಾಗದಲ್ಲಿ ಕೂತ್ಕೊಳ್ಳೋದು ಅದು ಕೂಡ ತಪ್ಪೆ. ನೀವು ಯೋಗಿನ ನೀವು ಪ್ರೀತಿಸುವಾಗ ಯೋಗಿ ಭೂಮಿಯಿಂದ ಬರುವ ಒಬ್ಬ ವ್ಯಕ್ತಿಯನ್ನ ಹೇಗೆ ನೀವು ದ್ವೇಷಿಸ್ತೀರಾ? ಯೋಗಿ ಆದಿತ್ಯನಾಥ್ ನೋಡಿದ್ರೆ ಹಲವಾರು ಮುಸಲ್ಮಾನರಿಗೆ ಅಲರ್ಜಿ ಇದೆ. ಸೊ ಕಾನೂನು ವಿರುದ್ಧವಾಗಿರೋ ಕಾರಣಕ್ಕೋಸ್ಕರ ಇವಾಗ ಸುಪ್ರೀಂ ಕೋರ್ಟ್ ಕೂಡ ಇದು ತಪ್ಪಂತ ಹೇಳಿದೆ, ಇದು ಮಾಡಬಾರದಂತ.
ಸ್ನೇಹಿತರೆ, eesanje news ನ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋದಲ್ಲಿ umarsharif ಸರ್ ಇದ್ದಾರೆ. ಸೊ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ, ಪ್ರಸ್ತುತ ವಿದ್ಯಮಾನಗಳ ಕುರಿತು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಶ್ರೀಯುತರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಡ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ಕೋಗಿಲು ಪ್ರಕರಣ ನಾವು ನೋಡೋದಾದ್ರೆ ಮೊನ್ನೆ ಆರ್ ಅಶೋಕ್, ಬಿಜೆಪಿಯ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಹೇಳಿದ್ರು, ಪಾಕಿಸ್ತಾನ ಬಾಂಗ್ಲಾದೇಶದಿಂದ ವಲಸೆ ಬಂದಂತಹ ಒಂದಷ್ಟು ಉಗ್ರಗಾಮಿಗಳು ಇಲ್ಲಿದ್ದಾರೆ ಎನ್ನುವಂತ ಮಾತನ್ನ ಹೇಳಿದ್ರು. ಸೊ ತಾವ್ ಏನ್ ಹೇಳ್ತೀರಿ ಸರ್?
ನೋಡಿ, ಉಗ್ರಗಾಮಿಗಳು ಬರೋದಾದರೆ ಇವ್ರಿಗೆ ಯಾರು ಫೋನ್ ಮಾಡ್ಕೊಂಡು ಬರೋದಿಲ್ಲ. ಬಂದರೆ ಇವ್ರಿಗೆ ಇಂಟೆಲಿಜೆನ್ಸ್ ಮೂಲಕವೇ ಅವ್ರಿಗೆ ಕೂಡ ಅವ್ರಿಗೆ ತಿಳುವಳಿಕೆ ಸಿಗಬೇಕಾಗಿರತ್ತೆ. ಸೊ ಸುಮ್ಮನೆ ನನಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳುವಾಗ ಎಲ್ಲಿಂದ ಸಿಕ್ತು? ಇವಾಗ ಫಾರ್ ಎಕ್ಸಾಂಪಲ್, ಇವಾಗ NIA ಇದೆ ತನಿಖೆ ಮಾಡೋರು, NSA ಇದೆ. ಉಗ್ರಗಾಮಿಗಳು ಬಂದರೆ ಅವ್ರಿಗೆ ಗೊತ್ತಾಗಬೇಕಿರತ್ತೆ. ಅಂದರೆ ಅವ್ರಿಗೆ ಗೊತ್ತಿಲ್ಲದೆ ಯಾರೂ ಬರೋಕ್ಕೆ ಸಾಧ್ಯ ಅಲ್ಲ. ಅಂದರೆ ಬಂದಮೇಲೆ ಗೊತ್ತಾದರೆ ಅವ್ರ ಮೂಲಕವೇ ಇವ್ರಿಗೆ ಗೊತ್ತಾಗಬೇಕಾಗಿರತ್ತೆ. ಯಾಕಂದರೆ ಆರ್ ಅಶೋಕ್ಗೆ ಸೆಪ್ರೇಟಾಗಿ ಅವ್ರ ಹತ್ರ ಏನು ಇಂಟೆಲಿಜೆನ್ಸ್ ಇಲ್ಲ, ಅವರೇನು ಒಂದು ಡಿಪಾರ್ಟ್ಮೆಂಟ್ ನಡೆಸ್ತಿಲ್ಲ, ಅವ್ರ ಅಡಿಯಲ್ಲಿ ಏನು NIA ಮಾಹಿತಿ ಕೊಡುವಂಥ ಆ ಒಂದು ರೆಗ್ಯುಲೇಷನ್ ಇಲ್ಲ. ಮತ್ತು ಇವ್ರಿಗೆ ಎಲ್ಲಿಂದ ಈ ಮಾಹಿತಿ ಸಿಕ್ತು ಅಂತ ಒಂದು ಪ್ರಶ್ನೆ ಬರುತ್ತಲ್ಲ. ಅಂದರೆ ಬೇಸಿಕ್ ಪ್ರಶ್ನೆಯನ್ನು ನಾವು ಎಬ್ಸ್ಬೇಕಾಗಿರತ್ತೆ. ನಾವು ಏನಂದರೆ ಯಾರೊಬ್ಬರು ಏನೋ ಮಾತಾಡ್ಬಿಟ್ರು ಅದು ಮಾಧ್ಯಮಕ್ಕೆ ಕೂಡ ಏನಾಗುತ್ತೆ, ಒಂದು ರೀತಿ ಬ್ರೇಕಿಂಗ್ ನ್ಯೂಸ್ ಆಗಿಬಿಡುತ್ತೆ, ಅದರಲ್ಲಿ TRP ಕೂಡ ಜಾಸ್ತಿ ಆಗುತ್ತೆ. ಒಬ್ಬರಿಂದ ಒಬ್ರು ಮಾತಾಡುವಾಗ ಇವ್ರೇನು ಹೇಳಿದ್ರು ಅವ್ರೇನು ಹೇಳಿದ್ರು ಅಂತ ಆ ಚರ್ಚೆನಲ್ಲಿ ನಾವು ಹೋಗ್ತಾ ಇರ್ತೀವಿ. ಅದಕ್ಕೆ ಮುಂಚೆ ಫಸ್ಟು ಸುದ್ದಿ ಬರುವಾಗಲೇ ಆರ್ ಅಶೋಕ್ ಅವರು ಒಂದು ಮಾಹಿತಿ ಕೊಡ್ತಾರೆ, ಉಗ್ರಗಾಮಿಗಳು ಬಂದಿದ್ದಾರೆ. ಓಕೆ ಸರ್, ಯಾರೆಲ್ಲ ಬಂದಿದ್ದಾರೆ ಹೇಳಿ, ಅವರು ಎಷ್ಟು ಜನರು ಬಂದಿದ್ದಾರೆ ಹೇಳಿ, ಅವ್ರ ವಯಸ್ಸೇನು ಹೇಳಿ, ನಿಮ್ಗೆ ಎಲ್ಲಿಂದ ಸಿಕ್ತು ಮಾಹಿತಿ? ಒಂದ್ ವೇಳೆ ನಿಮ್ಮ ಹತ್ರ ಮಾಹಿತಿ ಇದ್ರೆ, ಅಂದ್ರೆ ನೀವು NIAಗಿಂತ ನೀವು ತನಿಖೆ ಮಾಡೋರಾಗಿದ್ರೆ ಅದಕ್ಕಿಂತ ಅಧಿಕವಾಗಿ ನೀವು ಡೈರೆಕ್ಟಾಗಿ NIAಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ಬೋದಲ್ಲ, ರೀ ಬಂದಿದ್ದಾರೆ ಇಲ್ಲಿ, ನೀವು ಬಂದು ಚೆಕ್ ಮಾಡಿ. ಏನಂದ್ರೆ ಡೈರೆಕ್ಟಾಗಿ ಮಾಧ್ಯಮಕ್ಕೆ ಬರೋದ್ ಕಾರಣ ಏನಂದ್ರೆ, ಇವ್ರಿಗೆ ಬೇಕಾಗಿರೋದು ಏನಂದ್ರೆ ಸುಮ್ಮನೆ ಸೈಲೆಂಟ್ ಆಗಿದ್ರೆ ಯಾರು ಅವ್ರ ಬಗ್ಗೆ ಮಾತಾಡಲ್ಲ, ಏನಾದ್ರು ಮಾತಾಡಬೇಕು, ಅವಾಗಲೇ ನಾವು ಕೂಡ ಇದೀವಿ ಅಂತ ತೋರಿಸ್ಕೊಳ್ಬೋದು. ಅಂದ್ರೆ ನಾವು ಕೂಡ ಇದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ನಾವು ಏನಾದ್ರು ಸುದ್ದಿ ಒಂದು ಸೃಷ್ಟಿ ಮಾಡಬೇಕು. ಸೊ ಅಂಥದ್ದೇ ಅಂತ ನಾನು ನಂಬಿದ್ದೀನಿ. ಯಾಕಂತ ಹೇಳಿದ್ರೆ ಅಲ್ಲಿ ಯಾರಿದಾರೋ ಇಲ್ಲ, ನಾನೇನು ಉಗ್ರಗಾಮಿಗಳು ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಲ್ಲ, ಫಸ್ಟ್ ವಿಷಯ. ಯಾಕಂದ್ರೆ ನಮ್ಮ ಬಾರ್ಡ್ರ್ನಲ್ಲಿ ಅಲ್ಲಿ ಕೂಡ ಎಷ್ಟೋ ಜನರು ವಿತೌಟ್ ಪಾಸ್ಪೋರ್ಟು ವಿತೌಟ್ ವೀಸಾ ಬರೋರು ಇದ್ದಾರೆ ಅಂತ ನಮಗೆ ಮಾಹಿತಿ ಇದೆ, ಅಂದರೆ ಜನರಲಿ ಇನ್ಫಾರ್ಮೇಷನ್ ಮೂಲಕ. ಬಟ್ ಇವರೇ ಬಂದಿದ್ದಾರೆ, ಇಷ್ಟು ಜನರೇ ಬಂದಿದ್ದಾರೆ, ಇಲ್ಲಿಗೆ ಬಂದಿದ್ದಾರೆ, ನನ್ಗೆ ಗೊತ್ತಾಗಿದೆ ಇವ್ರ ಬಗ್ಗೆ ಅಂತ ಹೇಳೋಕ್ಕೆ what is the proof ಅಲ್ಲ? ಫಸ್ಟ್ ನಾವು ಅದನ್ನೇ ನಾವು ಪ್ರಶ್ನೆ ಮಾಡಬೇಕಾಗಿರುತ್ತೆ. ನಾವು ಸಾಧ್ಯತೆ ಇಲ್ಲ ಅಂತ ಹೇಳಿಲ್ಲ, ಎಲ್ಲಿಂದ ಕೂಡ ಬರ್ಬೋದು, ಬಾಂಗ್ಲಾದೇಶದಿಂದ ಬರ್ಬೋದು, ಶ್ರೀಲಂಕಾಯಿಂದ ಬರ್ಬೋದು, ಇಲ್ಲಿ ಪಕ್ಕದಲ್ಲೇ ಇರತಕ್ಕಂಥ ಚೈನಾಯಿಂದ ಬರ್ಬೋದು, ಟಿಬೆಟ್ನಿಂದ ಬರ್ಬೋದು, ನೇಪಾಳಿಂದ ಬರ್ಬೋದು. ಅಂದ್ರೆ ಬರ್ಬೇಕಂದ್ರೆ ಏನು ಕಾರಣ ಏನಾಗಿರುತ್ತೆ, ಏನು ಬಡವರಾಗಿರ್ಬೋದು, ಆಶ್ರಯಕ್ಕೋಸ್ಕರ ಬರ್ಬೋದು, ಏನೋ ಒಂದು ನಾಲ್ಕು ಕಾಸು ಮಾಡ್ಬೋದು ಅಂತ, ಅವ್ರ ಹತ್ರ ಏನು ದುಡ್ಡಿರಲ್ಲ, ಅಸಹಾಯಕರಾಗಿರ್ಬೋದು. ಸೊ ಅಂಥವ್ರು ವಿತೌಟ್ ಪಾಸ್ಪೋರ್ಟ್ ವೀಸಾ ಬಂದರೆ ನಾವು ಕಾನೂನು ಅಡಿಯಲ್ಲಿ ಏನು ಮಾಡಬೇಕಾಗಿದೆ, ಕಾನೂನು ಅಡಿಯಲ್ಲಿ ಏನು ಅವ್ರಿಗೆ ಆಶ್ರಯ ಕೊಡಬೇಕೋ ಇಲ್ವೋ. ಸೊ ರೆಫ್ಯೂಜೀಸ್ಗಂತ ಒಂದು ಕಾನೂನಿದೆ ನಮ್ಮ ಭಾರತದ ಸಂವಿಧಾನದ ಅಡಿಯಲ್ಲಿ. ರೆಫ್ಯೂಜೀಸ್ ಆಶ್ರಯ ಪಟ್ಕೊಳ್ಳೋಕ್ಕಂತ ಬಂದರೆ ಅವ್ರ ಹತ್ರ ನಾವು ಹೇಗೆ ನಡ್ಕೊಳ್ಬೇಕಂತ ಅದು ಕೂಡ ಕಾನೂನು ಹೇಳ್ಕೊಳ್ಳುತ್ತೆ. ಅದ ನಂತರ ನಿಮಗೆ ಅವ್ರಿಗೆ ಬೇಕಂದ್ರೆ ನೀವು ಪೌರತ್ವ ಕೊಡಬೇಕಂದ್ರೆ, ಅಂದರೆ ಸಿಟಿಸನ್ಶಿಪ್ ಕೊಡಬೇಕಾದ್ರೆ ಅದಕ್ಕೇನು ನ್ಯಾಚುರಲೈಸೇಷನ್, ಇಷ್ಟು ವರ್ಷ ಕಾಲ ಅವ್ರು ಇರಬೇಕು, ಅವ್ರ ನಡವಳಿಕೆ ನೋಡಬೇಕಾಗಿರುತ್ತೆ. ಸರಿಯಾಗಿದ್ರೆ ಅವ್ರಿಗೆ ಕೂಡ ನಾವು ಸಿಟಿಸನ್ಶಿಪ್ ಕೊಡ್ಬೋದು ಅಂತ ಇಲ್ಲಿ ಕಾನೂನಿದೆ. ಸೊ ಕಾನೂನು ಮೀರಿ ನಾವು ಇಮೋಷ್ನಲಿ ಟ್ರಿಗರ್ ಯಾಕೆ ಆಗ್ತಿದ್ವಿ? ನಾವು ಏನಕ್ಕೋಸ್ಕರ ಇದರಲ್ಲಿ ಓಕೆ ಮುಸಲ್ಮಾನರು ಬಂದ್ಬಿಟ್ರೆ ಇಲ್ಲಿ ಏನು ನಂಬರ್ ಜಾಸ್ತಿ ಆಗ್ಬಿಡುತ್ತಂತ ಆ ಒಂದು ಭಯನ, ಅಂದರೆ ಮುಸಲ್ಮಾನರು ಭಾರತಕ್ಕೆ ಜಾಸ್ತಿ ಬಂದ್ಬಿಟ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ಹಿಂದೂಗಳು ಕಡಿಮೆ ಆಗ್ಬಿಡ್ತಾರೆ ಅಂತ ಒಂದು ಭಯನ. ಸೊ ಆ ಒಂದು ಭಯದ ಮೂಲಕ ಇದೆಲ್ಲ ನಡೀತಿದ್ಯಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ಅವ್ರು ಯಾವುದೇ ಒಂದು ಸುದ್ದಿ ಕೊಟ್ಟರು, ನಾವು ಫಸ್ಟು ಯಾರೇ ಒಂದು ಮಾಹಿತಿ ಕೊಟ್ಟರು, ಎಲ್ಲಿಂದ ನಿಮ್ಗೆ ಈ ಸುದ್ದಿ ಸಿಕ್ತು, ಎಷ್ಟು ಜನರು ಬಂದಿದ್ದಾರೆ, ಅವ್ರ ಹೆಸರುಗಳು ಏನು, ಇದೆಲ್ಲ ನಾವು ಪ್ರಶ್ನೆ ಮಾಡಕ್ ಹೋದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಸಿಕ್ಕಾಕೊಂಡ್ಬಿಡ್ತಾರೆ ಅವರು. ಅವ್ರ ಹತ್ರ ಏನು, ಎಲ್ಲಿಂದ, what is the veracity of the information ಅಂತ ಅಲ್ಲ.
ಸರ್, ಇನ್ನು ಕೋಗಿಲಿನಲ್ಲಿ ಏನು ಅಕ್ರಮವಾಗಿ ನಿಲ್ಲಿಸಿದಾರಲ್ಲ ಸರ್ಕಾರದಿಂದ, ಅದು ಸರ್ಕಾರ ಜಾಗ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ರೀತಿ ಯಾರೋ ಬಂದವರೆಲ್ಲ ಟೆಂಟ್ ಹಾಕೊಂಡು ಅಲ್ಲಿ ನಮ್ಗೆ ಸೈಟ್ ಬೇಕು ಅಂತ ಹೇಳಿ ಕುತ್ಕೊಂಡ್ಬಿಟ್ರೆ ರಾಜ್ಯದ ಕತೆ ಏನಾಗ್ಬೇಡ ಅಂತ ಹೇಳಿ, ಬೇರೆ ಜನರ ಕತೆ ಏನಾಗ್ಬೇಡ. ಅದರಲ್ಲೂ ಎಸ್ಪೆಷಲಿ ಈ ರೀತಿಯ ಇಶ್ಯೂಗಳಾಗೋದು ಮುಸಲ್ಮಾನರು ಎಲ್ಲಿರ್ತಾರೋ ಅಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥ ಆರೋಪ ಕೂಡ. ಇನ್ನೊಂದ್ ಕಡೆ ಈ ಬಾಂಗ್ಲಾದಿಂದ ನುಸುಳ್ತಾ ಇದ್ದಾರೆ, ಇಲ್ಲ ಒಂದ್ ಕಡೆ ಇಸ್ಲಾಮೀಕರಣಕ್ಕೂ ಕೂಡ ಪ್ರಯತ್ನ ನಡೀತಾ ಇದೆ ಅನ್ನುವಂತ ವಾದಗಳು ಕೂಡ ಕೇಳ್ಬರ್ತಾರೆ.
ನೋಡಿ, ಈ ಜನರು ಇದರಲ್ಲಿ ಎರಡು ವಿಷಯ ಇದೆ ಮಾತಾಡೋಕ್ಕೆ. ಇವ್ರು ಬಂದು ವಿತೌಟ್ ಪರ್ಚೇಸ್ ಅಂದರೆ ಯಾವುದೇ ಒಂದು ಜಾಗವನ್ನು ಕಾಸು ಕೊಡದೆ ಅಲ್ಲೇ ಬಂದ್ಬಿಟ್ಟು ಟೆಂಟ್ ಹಾಕೊಂಡು ಇರೋ ಆ ಒಂದು ಸಂಸ್ಕೃತಿ ನಾವು ಅದಕ್ಕೆ ಒಪ್ಪಿಗೆ ಕೊಡಲ್ಲ, ಯಾರು ಕೊಡಬಾರ್ದು. ಯಾಕಂದರೆ ನೀವೆಲ್ಲೇ ಹೋದರೂ ಕೂಡ ಅದಕ್ಕಂತ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಫಾಲೋ ಮಾಡಬೇಕಾಗಿರುತ್ತೆ. ನೀವು ಹೋದ ತಕ್ಷಣ ಎಲ್ಲಿ ಬೇಕಾದ್ರೂ ಟೆಂಟ್ ಹಾಕೊಳ್ಳೋದು, ಅಲ್ಲಿ ನಾನು ನನ್ನ ಮನೆ ಅಂತ ಹೇಳ್ಕೊಳ್ಳೋದು, ಇದು ನಡೆಯಲ್ಲ. ಯಾರು ಮಾಡಿದ್ರು ಅದು ತಪ್ಪು. ಬಾಂಗ್ಲಾದೇಶಿಯವರು ಮಾಡಲಿ, ಮುಸಲ್ಮಾನರು ಮಾಡಲಿ, ಇಲ್ಲ ಬೇರೆ ಯಾರು ಮಾಡಿದ್ರು ಅದು ತಪ್ಪು. ಸೊ ಇಂಥವ್ರಿಗೆ ನಾವು ಏನಂದರೆ ಫಸ್ಟು ನಾವು ಫಸ್ಟೇ ಅನುಮತಿ ಕೊಡಬಾರ್ದು. ನೋಡಿ, ಪಾಪ ಅನ್ಸುತ್ತೆ ನನ್ ಕೂಡ, ಅವ್ರನ್ನ ಆ ಜಾಗ ಬಿಟ್ಟು ಖಾಲಿ ಮಾಡೋಕ್ಕೆ ನನ್ ಕೂಡ ಪಾಪ ಅನ್ಸುತ್ತೆ, ಅದು ತಪ್ಪು ಅನ್ಸುತ್ತೆ. ಬಟ್ ಅಕ್ರಮವಾಗಿ ಬೇರೆ ಯಾರ್ದೋ ಜಾಗದಲ್ಲಿ ಕೂತ್ಕೊಳ್ಳೋದು ಅದು ಕೂಡ ತಪ್ಪೇ. So we have to call that. ಅದು ಫಸ್ಟ್ ತಪ್ಪಾಗಿದೆ. ಇವಾಗ ಇದು ಎರಡನೇ ತಪ್ಪು ಏನಂದ್ರೆ, ಇವಾಗ ತಕ್ಷಣ ಅವ್ರನ್ನ ಅಲ್ಲಿಂದ ಜಾಗ ಖಾಲಿ ಮಾಡ್ಬೇಕಂತ ಹೇಳೋದು ಅದು ಕೂಡ ತಪ್ಪಾಗತ್ತೆ. ಯಾಕಂದ್ರೆ ಕಾನೂನಿನ ಅಡಿಯಲ್ಲಿ ಡಾಕ್ಟ್ರಿನ್ ಆಫ್ ಪ್ರಿಸ್ಕ್ರಿಪ್ಷನ್ ಇದೆ. ಯಾರೋ ಒಬ್ರು ಒಂದು ಜಾಗಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ರೆ 12 ವರ್ಷ ಕಾಲ ಆಗ್ಬಿಟ್ರೆ ಅವ್ರನ್ನ ಯಾರು ಕೂಡ ಅವ್ರನ್ನ ಆ ಜಾಗ ಬಿಟ್ಟು ಖಾಲಿ ಮಾಡಿ ಅಂತ ಹೇಳ್ದೇ ಇದ್ರೆ ಆ ಜಾಗದಲ್ಲಿ ಅವರೇ ಪೊಸಿಷನ್ ಅಲ್ಲಿ ಇರೋಕ್ಕಾಗತ್ತೆ. ಅವ್ರನ್ನ ಯಾರು ಅವ್ರ ಅಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಇಮಿಡಿಯೇಟ್ ಆಗಿ ಮಾಡೋಕ್ಕಾಗೋದಿಲ್ಲ. ಕೋರ್ಟ್ಗೆ ಹೋಗ್ಬೇಕಾಗಿರತ್ತೆ, ಕೋರ್ಟ್ ಮೂಲಕ ನೋಟಿಸ್ ಬರಬೇಕಾಗಿರತ್ತೆ, ಟೈಮ್ ಕೊಡಬೇಕಾಗಿರತ್ತೆ, ಅವ್ರಿಗೂ ಟೈಮ್ ಕೊಡಬೇಕಾಗಿರುತ್ತೆ ವಾದ ವಿವಾದಗಳು ಮಾಡೋಕ್ಕೆ. ಸೊ ಹಾಗಾಗಿ ಕಾನೂನು ಪ್ರೋಸೆಸ್ಸನ್ನು ಫಾಲೋ ಮಾಡೋಣ. ಫಸ್ಟು ನೀವು ಹೋಗಿ ಅಲ್ಲಿ ಹೋಗಿ ಅಕ್ರಮವಾಗಿ ಆ ಜಾಗವನ್ನು ಇಟ್ಕೊಂಡು ಇಲ್ಲಿ ಮನೆ ಮಾಡ್ಕೊಳ್ಳೋದು ತಪ್ಪು. ಆದರೆ 12 ವರ್ಷ ಕಾಲ ಆದ ನಂತರ ತಕ್ಷಣಕ್ಕೆ ಅವ್ರನ್ನ ಜಾಗ ಖಾಲಿ ಮಾಡಿ ಅಂತ ಹೇಳೋದು ಕೂಡ ತಪ್ಪು ಕಾನೂನು ಅಡಿಯಲ್ಲಿ. ಯಾಕಂದ್ರೆ ಅಲ್ಲಿ ಮಕ್ಕಳು ಇರ್ತಾರೆ, ಅವ್ರು ಏನೋ ಒಂದು ಆಲ್ರೆಡಿ ಒಂದು ಸಿಸ್ಟಮ್ ಫಾಲೋ ಮಾಡ್ಕೊಂಡಿರ್ತಾರೆ, ಅವ್ರನ್ನ ತಕ್ಷಣಕ್ಕೆ ಖಾಲಿ ಮಾಡ್ಬೇಕಂದ್ರೆ ಅದಾಗೋದಿಲ್ಲ. ಸೊ ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಮುಂಚೆ ಕಾನೂನೇನು ಹೇಳ್ಕೊಳ್ಳುತ್ತೆ, ಮತ್ತೆ ಅವ್ರಿಗೆ ನಾವು ಸ್ವಲ್ಪ ಮಾನವೀಯತೆ ಕೂಡ ಇಟ್ಕೊಳ್ಬೇಕಾಗಿರತ್ತಲ್ಲ. ಮಾನವೀಯತೆ ಮೂಲಕವೇ ನಾವು ಎಲ್ಲವನ್ನು ನೋಡಬೇಕಾಗಿರತ್ತೆ. ಧರ್ಮ ಮಾನವೀಯತೆಯನ್ನು ಬಿಟ್ಟು ಧರ್ಮ ಇಲ್ಲ, ರಾಜಕೀಯ ಕೂಡ ಮಾನವೀಯತೆಯನ್ನು ಬಿಟ್ಟು ರಾಜಕೀಯ ಇಲ್ಲ. ಎಲ್ಲದರಲ್ಲೂ ನಾವು ಮಾನವೀಯತೆಯನ್ನು ತುಂಬಿಸ್ಬೇಕಾಗಿರುತ್ತೆ. ಆಮೇಲೆ ನಾವು ನೋಡೋಣ, ಎಲ್ಲ ಸರಿಯಾಗಿ ಕಾಣಿಸುತ್ತೆ.
ಕೆಲವೊಂದ್ ಕಡೆ ಮುಸಲ್ಮಾನರನ್ನ ಓಲೈಕೆ ಮಾಡೋ ಕೆಲಸ ಕೂಡ ರಾಜಕೀಯದಲ್ಲಿ ನಡೀತಾ ಅಂತೇಳಿ. ಯಾಕಂದ್ರೆ ಒಂದ್ ಕಡೆ ಕೇರಳದ ಸಿಎಂ ಕೂಡ ಟ್ವೀಟ್ ಮಾಡ್ತಾರೆ, ಮಗದೊಂದ್ ಕಡೆ ಇಲ್ಲಿ ಸಿಎಂ ಅವರು ಎರಡೇ ದಿನಕ್ಕೆ ಆರ್ಡರ್ ಇಶ್ಯೂ ಮಾಡ್ಬಿಡ್ತಾರೆ, ಏನು ಈ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ನಿಮ್ಗೆಲ್ರಿಗೂ ಮನೆ ಕೊಟ್ಬಿಡ್ತೀವಿ ಅಂತ ಹೇಳಿ. ಇವತ್ತಿಗೂ ಕೂಡ ಇಲ್ಲಿ ಕರ್ನಾಟಕದಲ್ಲಿ ನೆಲೆಸಿರುವಂತವ್ರಿಗೆ ಎಷ್ಟೋ ಜನಗಳಿಗೆ ಇರೋದಕ್ಕೆ ಮನೆ ಇಲ್ಲ. ಸೊ ಎಷ್ಟೋ ಜನಗಳು ಬಕಪಕ್ಷಿಗಳ ತರ ಕಾಯ್ತಾ ಇದ್ದಾರೆ, ಅವ್ರಿಗೆ ಮನೆಗಳು ಸೂರ್ ಸಿಕ್ಕಿಲ್ಲ. ಸೊ ಎಲ್ಲ ಒಂದ್ ಕಡೆ ಮುಸಲ್ಮಾನರ ಓಲೈಕೆ ಕೂಡ ಕಾಂಗ್ರೆಸ್ ಮಾಡ್ತಾ ಇದೆಯಾ?
ಹೌದು, ಇವಾಗ ಯಾರಿಗೆ ಮನೆ ಸಿಕ್ಕಿಲ್ವೋ ಅವರು ಕೂಡ ಹೋಗಿ ಸರ್ಕಾರ ಹತ್ರ ಬೇಡಿಕೆ ನೀಡ್ಬೋದು. ಇವಾಗ ಮುಸಲ್ಮಾನರು ಮಾತ್ರ ಅವ್ರ ಬೇಡಿಕೆಯನ್ನ ಸ್ವೀಕರಿಸ್ತೀವಿ ಅಂತ ಸರ್ಕಾರ ಹೇಳಿಲ್ಲ, ಯಾವುದೇ ಸರ್ಕಾರ ಹೇಳಿಲ್ಲ. ಸೊ ಬೇರೆ ಯಾರಿಗೋ ತೊಂದರೆ ಆಗಿದೆ ನೋಡಿ, ಲಿಂಗಾಯತ ಸಮುದಾಯ ಇಲ್ಲ ಒಕ್ಕಲಿಗರ ಸಮುದಾಯದಲ್ಲಿ ಇಂಥವ್ರು ಇದ್ದಾರೆ, ಪಾಪ ಅವರು ಕೂಡ ಆಶ್ರಯ ಬೇಕಾಗಿದೆ, ಅವರು ಕಷ್ಟದಲ್ಲಿ ಇದ್ದಾರೆ ಅಂತ ಅವರು ಬೇಡಿಕೆ ಇಟ್ಟರೆ ಅವಾಗ ನಮ್ಗೆ ಗೊತ್ತಾಗತ್ತೆ. ಇವಾಗ ಎಲ್ಲಿಂದ ಬೇಡಿಕೆ ಇಟ್ಟಿದ್ದಾರೆ, ಇದೇ ರೀತಿ ಎಲ್ಲಾದರೂ ಬೇಡಿಕೆ ಇಟ್ಟಿದ್ದಾರಾ? ನಾನು ಏನ್ಕೊಳ್ಳುತ್ತೇನೆ ಅಂದರೆ ಅದು ಎಲ್ಲವೂ ಕೂಡ ಊಹೆ ಬೂಹೆನಾ, ಅಂದರೆ ಎಲ್ಲವೂ ಕೂಡ ಒಂದು ಅಸಂಪ್ಷನಾ? ಎಲ್ಲೋ ಒಂದು ಕಡೆ ಅವ್ರು ಕೂಡ ನೀವು ಸಹಾಯ ಮಾಡ್ತಿಲ್ಲ ಅಂದರೆ ಎಲ್ಲಿದ್ದಾರೆ, ಬೇಡಿಕೆ ಇಟ್ಟಿದ್ದಾರಾ, ಲಿಸ್ಟ್ ಕೊಡಿ, ನಂಬರ್ ಹೇಳಿ, ಎಲ್ಲಿಂದ ಆ ನಂಬರ್ಸ್ ಮೂಲಕ ನಾವು ವೆರಿಫೈ ಮಾಡ್ತೀವಿ, ಅವರು ಕೂಡ ಸಹಾಯ ಮಾಡೋಣ ಅಂತ ಹೇಳ್ಬೋದು. ನೋಡಿ, ಮುಸಲ್ಮಾನರಲ್ಲಿ ಇರತಕ್ಕಂಥ ಈ ಒಂದು ಪ್ರಾಬ್ಲಮು ಇಲ್ಲಿ ನಾವು ಕಂಡಿದ್ದೀವಿ, ಇಲ್ಲಿ ಬೆಂಗಳೂರಿನಲ್ಲಿ ನೋಡಿದ್ದೀವಿ ಅನೇಕ ಜಾಗದಲ್ಲಿ, ಬರೀ ಅಲ್ಲಿ ಮಾತ್ರ ಇಲ್ಲ, ಇಲ್ಲಿ ಕೋಗಿಲೆ ಇದಿದಲ್ಲ, ಕೋಗಿಲೆ ಪ್ರಕರಣ ಮಾತ್ರ ಇಲ್ಲ, ಬೇರೆ ಕಡೆನೂ ಕೂಡ ಇಂಥದ್ದು ನಾನು ನೋಡಿದ್ದೀನಿ.
ಕೋಗಿಲು ಪ್ರಕರಣ.
ನಾನು ಕೂಡ ನೋಡಿದ್ದೀನಿ, ಯಾಕೆ ಇಲ್ಲಿ ಹಿಂಗಿದ್ದಾರೆ, ಯಾಕೆ ಹಿಂಗೆ ಜೀವನ ಮಾಡ್ತಾ ಇದ್ದಾರೆ ಅಂತ. ಅಸ್ಸಾಮು ಮತ್ತು ಬಾಂಗ್ಲಾದೇಶು ಅಲ್ಲಿಂದ ಅವರೇ ಬರ್ತಾ ಇದ್ದಾರೆ. ನೋಡಿ, ಹಿಂಗೆ ಬರೋದು ಏನಾಗತ್ತೆ ಅಂದರೆ ಇಲ್ಲಿ ಎಕ್ಸಾಕ್ಟ್ಲಿ ಇಲ್ಲಿ ಕೋಗಿಲ ಪ್ರಕರಣದಲ್ಲಿ ಅಲ್ಲಿ ಎಲ್ಲರೂ ಬಂದು ಕನ್ನಡಿಗರು ಮತ್ತೆ ಕರ್ನಾಟಕ ವಾಸಿಗಳು ಅದು ನೋಡಿದೆ ನಾನು, ಅದೇ ಎಷ್ಟೋ ಒಂದು ವಿಡಿಯೋ ನೋಡಿದೆ. ಅದಾದ ನಂತರ ಇಲ್ಲಿ UP ಬಂದವರು ಇದ್ದಾರೆ, ಬಂಗಾಲಿಗಳು ಬಂದ್ರಾ ಇಲ್ಲ ಅಂತ ಪ್ರಶ್ನೆ ಇದೆ ನನಗೆ. ಸೊ UP ಬಂದವ್ರನ್ನ ನಾವು ಹೇಗೆ ಅವ್ರನ್ನ ಆಚೆ ಕಳ್ಸೋಕ್ಕಾಗತ್ತೆ ಪ್ರಶ್ನೆ ಇದಲ್ಲ. ಅವ್ರು ಕೂಡ ಭಾರತೀಯರಂತ ಹೇಳ್ಕೊಂಡ್ರೆ ನಾವು ಕೂಡ ಅವ್ರನ್ನ ಭಾರತೀಯರಂತ ಹೇಳುವಾಗ ಅವ್ರ ಮೇಲೆ ನಮ್ಗೆ ಯಾಕೆ ಅಷ್ಟು ಒಂದು ರೀತಿ ಅವರೇ ಬೇರೆಯವರು ನಾವೇ ಬೇರೆಯವರು ಅಂತ ಆ ಒಂದು ಫೀಲಿಂಗ್ ಆಗ್ತಿದೆ. ಇವಾಗ UPನ ಸರ್ಕಾರ ಅವರು ಯಾರಿದ್ದಾರೆ, ಅವರು ಯೋಗಿ ಆದಿತ್ಯನಾಥ್ ಇದ್ದಾರೆ, ನೆಕ್ಸ್ಟು ಅವರೇ ಪ್ರೈಮ್ ಮಿನಿಸ್ಟರ್ ಬರಬೇಕಂತ ಆ ಒಂದು ಕೂಡ ಕೆಲವರು BJP ಅವರು ಮಾತಾಡೋರಿದ್ದಾರೆ. ನೀವು ಯೋಗಿನ ನೀವು ಪ್ರೀತಿಸುವಾಗ ಯೋಗಿ ಭೂಮಿಯಿಂದ ಬರುವ ಒಬ್ಬ ವ್ಯಕ್ತಿಯನ್ನ ಹೇಗೆ ನೀವು ದ್ವೇಷಿಸ್ತೀರಾ? ಯಾಕೆ ದ್ವೇಷ ಹೇಗೆ ಬರುತ್ತೆ? UP ಅಂದ್ರೆ ಯೋಗಿ ಬೇಕು, ಮತ್ತೆ ಅಲ್ಲಿರುವ ಪ್ರಜೆಗಳು ಬೇಡನಾ? ಪ್ರಶ್ನೆ ಇರೋದು ನೋಡಿ. ಯೋಗಿ ನಮ್ಮವ, ಆದ್ರೆ ಯೋಗಿ ಭೂಮಿಯಿಂದ ಬರುವನು ಅವನು ಬೇರೆ ಒಬ್ಬ ಅಂತ ಹೇಳುವ ಆ ಒಂದು ಸಿದ್ಧಾಂತ ಇದೆಲ್ಲ ನಮ್ಗೆ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ. ಅಂದ್ರೆ ಅಲ್ಲಿ ಎಲ್ಲಾ ವಿಷಯಕ್ಕೂ ನಾವು ಏನ್ ನೋಡಬಾರ್ದು, ನಾವು ಭಾಷೆ ಮೂಲಕ ದ್ವೇಷವನ್ನು ಬಿತ್ತಬಾರದು, ನಾವು ರಾಜಕೀಯ ಮೂಲಕ ದ್ವೇಷವನ್ನು ಬಿತ್ತಬಾರದು, ನಾವು ಧರ್ಮದ ಮೂಲಕ ದ್ವೇಷವನ್ನು ಬಿತ್ತಬಾರದು. ಯಾವುದೇ ಒಂದು ದ್ವೇಷವನ್ನು ಬಿತ್ತುವ ಕೆಲಸ ಯಾವುದೇ ಒಂದು ಮೀಡಿಯಂ ಮೂಲಕ ಮಾಡಿದ್ರು, ಮಾಧ್ಯಮ ಮೂಲಕ ಮಾಡಿದ್ರು ಅದನ್ನ ಖಂಡಿಸಬೇಕಾಗಿರುತ್ತೆ. ಫಸ್ಟು ಮಾನವ ಕುಲಕ್ಕೆ ನಾವು ಮಾಡಬೇಕಾಗಿರುವ ಕರ್ತವ್ಯಗಳು ಏನು? ಎಲ್ಲ ಮಾನವ ಕುಲ, ನಾನು ಬಂದು ಒಬ್ಬ ಮುಸ್ಲಿಂ ಆದರೆ ನೀವು ಒಬ್ಬ ಹಿಂದೂ ಅದರಲ್ಲೇ ಲಿಂಗಾಯತ್ ಯಾರೋ ಒಬ್ಬರು ಇದ್ರೂ ಕೂಡ ನೀವು ಸರ್ಕಾರ ನಡೆಸುವಾಗ ನಿಮ್ಮ ಪ್ರಜೆಗಳೆಲ್ಲ ನಿಮ್ಮ ಪ್ರಜೆಗಳೇ, ಅಲ್ಲಿ ಎಲ್ಲರಿಗೂ ನೀವು ಮಾಡಬೇಕಾಗಿರೋ ಕರ್ತವ್ಯಗಳು ಇವೆ. ಸೊ ಒಂದು ವೇಳೆ ಯಾರೋ ಬಡವರು ಅವ್ರ ಆಶ್ರಯ ಪಡ್ಕೊಳ್ಬೇಕಂತ ಅವ್ರು ಕಷ್ಟಪಡೋರಾಗಿದ್ದರೆ ನೀವು ಅವ್ರಿಗೆ ಸಹಾಯ ಮಾಡಬೇಕು, ಓಲೈಕೆ ಅಂತ ಇಲ್ಲ, ಸಹಾಯ ಮಾಡೋದು ನಿಮ್ಮ ಕರ್ತವ್ಯ. ಅವರು ಮುಸ್ಲಿಂ ಆಗಲಿ ಮುಸ್ಲಿಮೇತರಾಗಲಿ. ಬಟ್ ಪ್ರಾಬ್ಲಮ್ ಇಲ್ಲಿ ಏನಾಗ್ತಿದೆ, ಮುಸ್ಲಿಂನಲ್ಲಿ ಇವತ್ತಿಗೆ ಒಂದು ರೀತಿ ಬಡತನ ಕಾಣಿಸ್ಕೊಂಡಿರ್ತದೆ. ಬಡತನ, ಅಲ್ಲಿ ಎಜುಕೇಶನ್ ಬಹಳ ಕಡಿಮೆ ಇದ್ದಾರೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಸರಿಯಾಗಿ ಅವ್ರಿಗೆ ಗವರ್ನೆನ್ಸ್ ಆಗಿಲ್ಲ, ಸರಿಯಾದ ರೀತಿಯಲ್ಲಿ ಅವ್ರಿಗೆ ಏನು ಅವ್ರಿಗೆ ಗೈಡೆನ್ಸ್ ಕೊಡಲಿಲ್ಲ.
ಕೊಡಬೇಕಾಗಿತ್ತು. ಇದನ್ನು ನಾವು ಸರ್ಕಾರವನ್ನೇ ನಾವು ಯಾವಾಗಲೂ ಟೀಕಿಸಬೇಕಾಗಿಲ್ಲ, ಮುಸ್ಲಿಂ ಲೀಡರ್ಶಿಪ್ನ ನಾವು ಪ್ರಶ್ನಿಸಬೇಕಾಗಿದೆ. ಮುಸ್ಲಿಂ ಲೀಡರ್ಶಿಪ್ನ ನಾವು ಪ್ರಶ್ನಿಸಬೇಕಾಗಿದೆ. ಮುಸ್ಲಿಂ ಲೀಡರ್ ಅಂದರೆ ಬರೀ ಮುಸ್ಲಿಂ ಪೊಲಿಟಿಷಿಯನ್ಸ್ ಅಲ್ಲ, ಮುಸ್ಲಿಂ ಇಲ್ಲಿ ಪಂಡಿತರು ಏನಾಗ್ಬಿಟ್ಟಿದ್ದಾರೆ, ಮೌಲ್ವಿಗಳು ಏನು ಮಾಡ್ತಾ ಇದ್ದಾರೆ, ನೀವೇನು ಮಾಡಿದಿರ ಇಷ್ಟು ವರ್ಷ ಕಾಲ, ಅವರನ್ನ ಪ್ರಶ್ನಿಸಬೇಕಾಗಿದೆ. ಸೊ ಹಾಗಾಗಿ ಪ್ರಾಬ್ಲಮ್ ಅಂತ ಇದೆ, ಬಟ್ ಅದಕ್ಕೆ ಒಂದು ದ್ವೇಷದ ಮೂಲಕ ಅದಕ್ಕೆ ಪರಿಹಾರ ಅಂತ ಹುಡ್ಕೊಳ್ಳುವಾಗ ಅದು ತಪ್ಪಾಗತ್ತೆ. We have to show love, ಕರುಣೆ ತೋರಿಸ್ಬೇಕು.
ತಾವು ಹೇಳಿದ್ರಿ ಸರ್, ಯೋಗಿ ಆದಿತ್ಯನಾಥ್ ಅವ್ರ ಬಗ್ಗೆ ಹೇಳಿದ್ರಿ. ಈಗ ಯುಪಿನಲ್ಲಿ ಎಲ್ಲೋ ಒಂದ್ ಕಡೆ ಈ ಅಕ್ರಮ ವಾಸಿಗಳು, ಅದರಲ್ಲೂ ಎಸ್ಪೆಷಲಿ ಮುಸಲ್ಮಾನರು ಅಕ್ರಮ ವಾಸಿಗಳು ಏನೆಲ್ಲ ಇದಾರಲ್ಲ, ಧ್ವಂಸ ಮಾಡುವಂಥದ್ದು, ಏನು ಬುಲ್ಡೋಜರ್ ನುಗ್ಸುವಂಥದ್ದು, ಸೊ ಇದು ನಡೀತಾ ಇರುವಂಥದ್ದು. ಎಲ್ಲ ಒಂದ್ ಕಡೆ ಮುಸಲ್ಮಾನರಲ್ಲಿ ಅಭದ್ರತೆ ಕಾಡುತ್ತಾ ಮೋದಿ ಅವರ ಹೆಸರು ಕೇಳಿದಾಗ ಅಥವಾ ಯೋಗಿ ಆದಿತ್ಯನಾಥ್ ಅವರ ಹೆಸರನ್ನ ಕೇಳಿದಂತ ಸಂದರ್ಭದಲ್ಲಿ?
ನೀವು ಮುಸ್ಲಿಮ್ಸ್ನಲ್ಲಿ ಅನೇಕ ಪಂಥಗಳು ಇವೆ, ಅಂದರೆ ಅದು ಒಂದಿದೆ, ಅದರ ವರ್ಗಗಳೂ ಇವೆ.
ಅಲ್ಲ, ಪಂಥಗಳ ಬಗ್ಗೆ ಮಾತನಾಡೋಣ ಸರ್, ಅದಕ್ಕೆ ಬರೋಣ. ಎಲ್ಲ ಒಂದ್ ಕಡೆ ಮುಸಲ್ಮಾನರಲ್ಲಿ ಯೋಗಿ ಆದಿತ್ಯನಾಥನ ನೋಡಿದ್ರೆ ಭಯ, ಯೋಗಿ ಆದಿತ್ಯನಾಥ್ ಅವ್ರನ್ನ
ಯೋಗಿ ಆದಿತ್ಯನಾಥನ್ ನೋಡಿದ್ರೆ ಭಯಕ್ಕಿಂತ ಒಂದು ರೀತಿ ಅಲರ್ಜಿ. <laughs> ಭಯ ಅನ್ನೋದು ಬೇರೆ. ಅಂದರೆ ಕೆಲವ್ರಿಗೆ ಭಯ ಅಂದರೆ ಏನಂದರೆ, ಒಂದು ರಾಕ್ಷಸನ್ ನೋಡಿದ್ರೆ ಭಯ ಆಗುತ್ತೆ, ಒಂದು ಆನೆ ನೋಡಿದ್ರೆ ಭಯ ಆಗುತ್ತೆ, ಇಲ್ಲ ಇರುಳು ನೋಡಿದ್ರೆ ಭಯ ಆಗುತ್ತೆ, ಅದು ಭಯ. ಕೆಲವ್ರಿಗೆ ಒಂದು ನೋಡಿದ್ರೆ ಹಿಡ್ಸಲ್ಲ, ಏ ನಂಗೆ ಬೇಡಪ್ಪ, ನನಗೆ ಇದು ಸೆಟ್ ಆಗಲ್ಲ, ನನಗೆ ಏನ್ರಿ ಇದು ತಿಂತೀರ ಬೇಡ, ನನಗೆ ಅದು ಸೆಟ್ ಆಗಲ್ಲ ಅಂತ ತಿಂದರೆ ನಂಗೆ ಒಂಥರ ಅನಿಸುತ್ತೆ, ಅದೊಂದು ಫೀಲಿಂಗ್ ಆಗುತ್ತೆ. ಇಲ್ಲಿ ಏನಂದರೆ ಯೋಗಿ ಆದಿತ್ಯನಾಥ್ ನೋಡಿದ್ರೆ ಹಲವಾರು ಮುಸಲ್ಮಾನರಿಗೆ ಅಲರ್ಜಿ ಇದೆ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಏನು ಮಾಡ್ತಾ ಇದಾರೆ, ಅಲ್ಲಿ ಬುಲ್ಡೋಸಿಂಗ್ ರಾಜಕೀಯಕ್ಕೆ ಮುಂಚೆನೆ ಎನ್ಕೌಂಟರ್ ಮಾಡಿದ್ದಾರೆ, ಸುಮಾರು ಸಾವಿರಾರು ಜನರನ್ನ ಎನ್ಕೌಂಟರ್ನಲ್ಲಿ ಸಾಯಿಸಿದ್ದಾರೆ, ಅದರಲ್ಲಿ ಅನೇಕರು ಮುಸಲ್ಮಾನರಿದ್ದಾರೆ. ಸೊ ನಾನೇನು ಕೊಳ್ತಂದ್ರೆ, ನೀವು ಒಂದು ರೌಡಿನ ನಿಲ್ಲಿಸ್ಬೇಕಂದ್ರೆ, ರೌಡಿಸಮ್ನ ನಿಲ್ಲಿಸ್ಬೇಕಂದ್ರೆ ಕಾನೂನು ಮೂಲಕ ಏನು ಬೇಕಾದ್ ಮಾಡಿ. ಇವಾಗ ಬುಲ್ಡೋಸಿಂಗ್ ಕೂಡ ಏನು ಕಾನೂನು ಮೂಲಕ ತಪ್ಪು, ಅದು ಮಾಡೋದು ತಪ್ಪು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ ನೀವು ಇಂಥದ್ದು ಮಾಡೋಕ್ಕಾಗೋದಿಲ್ಲ. ಒಂದು ಮನೆಯಲ್ಲಿ ಒಬ್ಬ ರೌಡಿ ಇದ್ರೆ ಅವನಿಗೆ ಶಿಕ್ಷೆ ಕೊಡ್ಬೇಕಂದ್ರೆ ನೀವು ಅವನನ್ನ ಬಂಧಿಸಿ ಅವನಿಗೆ ಏನು ಬೇಕಾದರೂ ಕಾನೂನು ಅಡಿಲಿ ನೀವು ಶಿಕ್ಷೆ ಕೊಡ್ಬೋದು. ಆದರೆ ಮನೆಯನ್ನೇ ಬುಲ್ಡೋಸ್ ಮಾಡುವಾಗ ಮನೆಯಲ್ಲಿ ಇರತಕ್ಕಂಥ ತಂದೆ ತಾಯಿ ಮಕ್ಕಳು ಮತ್ತು ವಯಸ್ಸಾದ ಮುದುಕರು ಅವ್ರಿಗೆಲ್ಲ ಯಾಕೆ ನೀವು ಪನಿಷ್ಮೆಂಟ್ ಕೊಡ್ತಿದ್ದೀರಾ ಪ್ರಶ್ನೆ ಬರುತ್ತಲ್ಲ, ಅನ್ಯಾಯ ಆಗ್ತಿದೆ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಆಗಬೇಕು, ಅವನ ತಂದೆ ಅವನ ತಾಯಿ ಅವನ ಮಕ್ಕಳು ಎಲ್ಲರಿಗೂ ಶಿಕ್ಷೆ ಕೊಡ್ಬೇಕಂದ್ರೆ ಅದು ಅನ್ಯಾಯ ಆಗತ್ತೆ. ಸೊ ಕಾನೂನು ವಿರುದ್ಧವಾಗಿರೋ ಕಾರಣಕ್ಕೋಸ್ಕರ ಇವಾಗ ಸುಪ್ರೀಂ ಕೋರ್ಟ್ ಕೂಡ ಇದು ತಪ್ಪಂತ ಹೇಳಿದೆ, ಇದು ಮಾಡಬಾರದಂತ. ಅದ್ ಮೂಲಕ ಇನ್ನೂ ಮಾಡ್ತಾ ಇದ್ರೆ ನಾನು ಕಾನೂನಿಗೆ ಬೆಲೆನೇ ಕೊಡಲ್ಲ ಅಂತ ಹೇಳುವ ಆ ಒಂದು ಮನುಷ್ಯನ ಹತ್ರ ನಾವು ಏನು ಮಾತಾಡೋಕ್ಕಾಗತ್ತೆ? ಕಾನೂನಿಗೆ ಬೆಲೆ ಕೊಡಬೇಕಲ್ಲ. ನಮ್ಮ ಸಂವಿಧಾನ ಬೇಕು ಅಂತ ಹೇಳುವರು, ನಮಗೆ ಈ ನಾವು ರಾಷ್ಟ್ರ ಏನೋ ಪ್ರಿಯರು, ನಾವು ಈ ಏನೋ ಹೇಳ್ಕೊಳ್ತಾರೆ, ನಾವು ಈ ರಾಷ್ಟ್ರಕ್ಕೋಸ್ಕರ ದುಡಿಯೋರು ಅಂತ ಹೇಳುವಾಗ ರಾಷ್ಟ್ರನಲ್ಲಿ ಇರತಕ್ಕಂಥ ಸಂವಿಧಾನವನ್ನು ಗೌರವಿಸದೆ ನೀವು ಹೇಗೆ ರಾಷ್ಟ್ರ ಭಕ್ತನಾಗ ಆಗಕ್ಕೆ ಸಾಧ್ಯ ಆಗತ್ತೆ?
ದೇಶಭಕ್ತ ಆಗಕ್ಕೆ ಹಾಗೆ ಸಾಧ್ಯ ಆಗತ್ತೆ? ನೀವು ಸಂವಿಧಾನವನ್ನು ನೀವು ಹಿಡಿಬೇಕಾಗಿರುತ್ತೆ. ಇದು ಎಲ್ಲರಿಗೂ ಅನ್ವಯಿಸುತ್ತೆ. ಬರೀ ನಾನು ಯೋಗಿ ಆದಿತ್ಯನಾಥ್ ಮಾತ್ರ ಹೇಳ್ತಿಲ್ಲ, ಈವನ್ ಇನ್ಕ್ಲೂಡಿಂಗ್ ಮುಸಲ್ಮಾನರು ಕೂಡ ಹೇಳ್ಕೊಳ್ತೀನಿ. ನೀವು ದೇಶಭಕ್ತ ಅಂದರೆ ನೀವು ಸಂವಿಧಾನನ ಫಾಲೋ ಮಾಡಬೇಕಾಗಿರತ್ತೆ. ರೋಡ್ನಲ್ಲಿ ಟ್ರಿಪಲ್ಸ್ ಹೋಗಂಗಿಲ್ಲ, ಗಾಡಿನಲ್ಲಿ ಟ್ರಿಪಲ್ಸ್ ಹೋಗಂಗಿಲ್ಲ ಅಂದರೆ ಹೋಗಂಗಿಲ್ಲ. ನೀವು 3 ಜನರು 4 ಜನರನ್ನ ಬೈಕ್ನಲ್ಲಿ ಇಟ್ಕೊಂಡು ಹೋಗೋದು ತಪ್ಪು, ಅದು ಅಗೇನ್ಸ್ಟ್ the law. ಅದೇ ರೀತಿ ಕಾನೂನು ವಿರುದ್ಧವಾಗಿ ಅದು ನಡೀತಿದೆ. ಅದೇ ರೀತಿ ಹೆಲ್ಮೆಟ್ ಹಾಕೊಂಡು ಹೋಗಬೇಕು ಅಂದರೆ ಅದು ರೂಲ್ ಇದೆ. ಹೆಲ್ಮೆಟ್ ಹಾಕೊಳ್ಳಲ್ಲ, ನಾನು ಹಿಂಗೆ ಹೋಗ್ತೀನಿ ಅಂದರೆ ಅಲ್ಲಿ ಅವನು ಬಂಧಿಸಬೇಕಾಗಿರುತ್ತೆ. ಸೊ ಎಲ್ಲ ರೀತಿಯಲ್ಲಿ ನಾವು ಏನು ಹೇಳ್ಕೊಳ್ತೀವಿ ಅಂದರೆ, ಬೆಂಗಳೂರಿನಲ್ಲಿ ಸಮಸ್ಯೆ ಇದೆ, ಆದರೆ ಮಂಗಳೂರಿನಲ್ಲಿ ಸಮಸ್ಯೆ ಇಲ್ಲ. ಮುಸ್ಲಿಮ್ಸ್ನ ಕ್ವಾಲಿಟಿ ಬಗ್ಗೆ ನಾನು ಹೇಳ್ಕೊತಿದ್ದೀನಿ. ಮಂಗಳೂರಿನಲ್ಲಿ ಇರತಕ್ಕಂಥ ಮುಸಲ್ಮಾನರು ಅನೇಕರು ಚೆನ್ನಾಗಿ ಓದಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಇಲ್ಲಿ ಬೆಂಗಳೂರಿನಲ್ಲಿ ಕೆಲವು ಪಾಕೆಟ್ಸ್ ಇದೆ, ಅಲ್ಲಿ ಬಂದು ಯಾವುದೇ ಒಂದು ರೀತಿಯ ಒಂದು ರೂಲ್ಸನ್ನು ಫಾಲೋ ಮಾಡೋರು ಇಲ್ಲ ಅಂತ ನನ್ಗನ್ಸುತ್ತೆ. ರೋಡ್ನಲ್ಲಿ ಒನ್ ವೇ ಇದ್ದರೆ ಅಲ್ಲಿ ಟೂ ವೇನಲ್ಲಿ ಗಾಡಿ ಓಡಿಸ್ಕೊಂಡು ಬರೋದು, ಅಲ್ಲಿ ರೋಡ್ ಬ್ಲಾಕ್ ಮಾಡೋದು, ಮತ್ತು ಏ ಹಮಾರ ಜಗ ಹೇ ಹಮ್ ಐಸೆ ಐಸೆ ಜಿಂಗೆ, ಇದೆಲ್ಲ ಬಿಡಬೇಕಾಗಿರುತ್ತೆ. ಇದೆಲ್ಲ ನಾವು ತಡೆ ಮಾಡಬೇಕಾಗುತ್ತೆ. ಯಾವುದೇ ಸರ್ಕಾರ ಆಗಲಿ ಇದರಲ್ಲಿ ನಾವು ಓಲೈಕೆ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಅವ್ರನ್ನ ತೃಪ್ತಿಪಡಿಸಬೇಕಾಗಿರೋ ಅವಶ್ಯಕತೆ ಇಲ್ಲ, ಯಾರನ್ನು ತೃಪ್ತಿಪಡಿಸಬಾರ್ದು. ಎಲ್ಲಿ ಕಾನೂನನ್ನು ಮೀರುವ ಒಂದು ಪದ್ಧತಿ ಇದೆಯೋ ಅದು ದೇಶದ್ರೋಹದ ಕೆಲಸ ಅಂತ ನಾವು ನಂಬಬೇಕಾಗಿರುತ್ತೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ.
ಇನ್ನು ಸರ್, ಯೋಗಿ ಆದಿತ್ಯನಾಥ್ ಅಂತಹ ಒಬ್ಬ ಮುಸಲ್ಮಾನರ ಸಿಂಹ ಸ್ವಪ್ನದಂತ ಇರುವಂತ ಒಬ್ಬ ಮುಖ್ಯಮಂತ್ರಿ, ವಿಶ್ವಗುರು ತರ ಇರುವಂತ ಒಬ್ಬ ನರೇಂದ್ರ ಮೋದಿ ಅವರು ಏನಾದ್ರೂ ಇಲ್ಲದೆ ಇದ್ದಿದ್ರೆ ಈ ದೇಶದಲ್ಲಿ ಇಷ್ಟೊತ್ತಿಗೆ ಇಸ್ಲಾಮೀಕರಣ ಮಾಡುವಂತ ಕುತಂತ್ರ ಕೂಡ ನಡೀತಾ ಇತ್ತು ಭಾರತವನ್ನ ಎನ್ನುವಂತ ವಾದ ಕೂಡ.
ನೋಡಿ, ಇಸ್ಲಾಮೀಕರಣ ಮಾಡಬೇಕಂದ್ರೆ ಅದು ಯಾರ ಕೈನಲ್ಲಿದೆ? ಇವಾಗ ನಾನು ನಿಮಗೆ ಬೋಧಿಸ್ತೀನಿ, islam ಬಗ್ಗೆ ನಿಮ್ಗೆ ಬೋಧಿಸ್ತೀನಿ. ನಾನು ಬೋಧಿಸ್ಬಿಟ್ರೆ ನಿಂಗೆ ಇಮಿಡಿಯೇಟ್ಲಾಗಿ ನಾನು ಉಮರ್ ಶರೀಫ್ ಅವರೇ ಇಷ್ಟು ವರ್ಷ ಕಾಲ ನಂಗೆ ಗೊತ್ತಾಗೇ ಇರಲಿಲ್ಲ, ನೀವು ಹೇಳಿದ ಮೇಲೆ ನಾನು ಇವತ್ತಿಂದ ಮುಸ್ಲಿಂ ಆಗ್ಬಿಡ್ತೀನಿ ಅಂತ ಆಗ್ಬಿಡ್ತೀರಾ? ಇಲ್ಲಿ ಇರೋರು ಜನರ ಹತ್ರ ಎಲ್ಲ ಹೋಗ್ಬಿಟ್ಟು ನಾನು ಬೋಧಿಸ್ಬಿಟ್ರೆ, ಇಲ್ಲ ನಾನು ನಾಳೆಯಿಂದ ನಾನು ಮುಸ್ಲಿಂ ಆಗ್ಬಿಡ್ತೀನಿ, ಎಲ್ಲರೂ ಬಂದ್ಬಿಡ್ತಾರಾ? ಯಾರು ಹಂಗೆ ಬರೋದಿಲ್ಲ. ಅವರವರಿಗೆ ಅರ್ಥ ಮಾಡ್ಕೊಂಡ್ರೆ, ಅವ್ರಿಗಿದು ಸತ್ಯ ಅಂತ ಅವ್ರು ನಂಬಿದ್ರೆ ಮಾತ್ರ ಅವರು islam ನ್ನು ಸ್ವೀಕರಿಸೋಕ್ಕೆ ಸಾಧ್ಯ ಆಗುತ್ತೆ. ಅದು ಬರೀ islam ಗಂತಿಲ್ಲ, ಹಿಂದೂ ಧರ್ಮ ಆಗಲಿ, ಬೌದ್ಧ ಧರ್ಮ ಆಗಲಿ, ಇಲ್ಲ ಕ್ರೈಸ್ತ ಧರ್ಮ ಆಗಲಿ, ಸುಮ್ಮನೆ ಪ್ರಚಾರ ಮಾಡಿದ ಕೂಡಲೇ ಎಲ್ಲರೂ ಆ ಧರ್ಮವನ್ನು ಸೇರ್ಕೊಳ್ತಾರ? ಆಗೋದಿಲ್ಲ. ಎಷ್ಟೇ ಜನರು ಬಂದ್ಬಿಟ್ಟು ಇಲ್ಲಿ ಬಂದು ಪ್ರಯತ್ನ ಮಾಡಿದ್ರು ಕೂಡ ಇಲ್ಲ ಕಣ್ರಿ ನಮ್ಗೆ ಹಿಡ್ಸಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಇಸ್ಲಾಮೀಕರಣ ಮಾಡೋಕ್ಕೆ ಸರಿಯಾಗಿ ಫಾರ್ಮುಲಾ ಕೂಡ ಗೊತ್ತಿರಬೇಕು, ಆವಾಗಲೇ ಇಸ್ಲಾಮೀಕರಣ ಮಾಡೋಕ್ಕಾಗತ್ತೆ. ಒಂದು ವೇಳೆ ಉದ್ದೇಶ ಇದೆ ಅನ್ಕೊಳ್ಳಿ, ನನಗೆ ಒಂದು ವೇಳೆ ಉದ್ದೇಶ ಇದೆ, ಎಲ್ಲರೂ ಅಲ್ಲಿ ಭಾರತದಲ್ಲಿ ಇರೋರೆಲ್ಲರೂ ಮುಸ್ಲಿಂ ಆಗಬೇಕಂತ ನನಗೆ ಒಂದು ಉದ್ದೇಶ ಇದ್ದಿದ್ರೆ ನಾನೇನು ಮಾಡಬೇಕು? ಅವ್ರಿಗೆ ಏನು ಹಿಡ್ಸುತ್ತೋ ಅದನ್ನು ಮಾಡಬೇಕಲ್ವಾ? ಅವ್ರಿಗೆ ಹಿಡ್ಸೇ ಇರೋ ಕೆಲಸ ಎಲ್ಲ ಮಾಡಿಬಿಟ್ಟು ಇವರೆಲ್ಲ ಮುಸ್ಲಿಂ ಆಗ್ಬಿಡ್ತಾರೆ ಅಂತ ನಂಬೋದು ಅದು ಎಷ್ಟು ಮಟ್ಟಿಗೆ ಸರಿಯಾ?